ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮ. ಆತ್ಮೀಯ ಕೇಳುಗರೆ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ಪ್ರತಿಯೊಬ್ಬರಿಗೂ ತಲುಪಬೇಕು ಎಂಬ ದೃಷ್ಟಿಯಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮವು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಕೇಂದ್ರ ಸರ್ಕಾರವು ನಿರ್ಧರಿಸಿರುತ್ತದೆ. ಇದರಲ್ಲಿ ವಿಶೇಷವಾಗಿ ಮೂಲಸೌಕರ್ಯ, ಕೃಷಿ, ಬ್ಯಾಂಕ್ ಸೌಲಭ್ಯ, ಶಿಕ್ಷಣ, ಆರೋಗ್ಯ, ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು ಹಾಗೂ ಸರ್ಕಾರ ಹಾಗೂ ಜನರ ನಡುವಿನ ಅಂತರವನ್ನು ಕಡಿಮೆ ಮಾಡಬೇಕು ಎಂಬ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರವು ಹಮ್ಮಿಕೊಂಡಿದ್ದು, ಈ ಯಾತ್ರೆಯು ಹಾವೇರಿ, ದಾವಣಗೆರೆ, ಶಿವಮೊಗ್ಗ ಹಾಗೂ ಚಿಕ್ಕಮಗಳೂರಿನಲ್ಲಿ ಜನವರಿ ಇಪ್ಪತ್ತೈದರವರೆಗೆ ಜಿಲ್ಲೆಯ ಗ್ರಾಮ ಗ್ರಾಮಗಳಿಗೂ ಸಂಚಾರವನ್ನು ಮಾಡುತ್ತಿದ್ದು, ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಕಾರ್ಯಕ್ರಮವನ್ನು ಗಣೇಶನ ಸ್ತುತಿ ಹಾಡುವುದರೊಂದಿಗೆ ಆರಂಭಿಸಲಾಗುತ್ತದೆ.
ವಿನಾಯಕ ನೀ ಫಲದಾಯಕ, ನೀನೇ ವಿನಾಯಕ ನೀ ಫಲದಾಯಕ, ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ ಫಲದಾಯಕ, ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿ ಪೂಜ ಮಗೆ ವಿನಾಯಕ, ಕಾರ್ಯಸಿದ್ಧಿ ಪೂಜ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ.
ಪ್ರತಿ ಕಾರ್ಯಕ್ರಮದ ಆರಂಭದಲ್ಲಿ ಪ್ರತಿಜ್ಞಾವಿಧಿಯನ್ನು ಸಾರ್ವಜನಿಕರಿಗೆ ಬೋಧಿಸಲಾಗುತ್ತದೆ.
ಭಾರತ ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಎಲ್ಲಾ ಕುರುಹುಗಳನ್ನ ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನ ಗೌರವಿಸುತ್ತೇವೆ. ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ.
ಮತ್ತು ದೇಶವನ್ನು ರಕ್ಷಿಸುವವರನ್ನ ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ.
ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಪಾಲ್ಗೊಂಡ ಫಲಾನುಭವಿಗಳು ಆಕಾಶವಾಣಿಯೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ಹಾನಗಲ್ ತಾಲೂಕು ಹೇರೂರು ಗ್ರಾಮ, ಹೇರೂರು ಗ್ರಾಮದಲ್ಲಿರುವ ನಮ್ಮ ಮುಖ್ಯಸ್ಥರಾದ ನಾವು ರಾಮಗೌಡ ಪಾಟೀಲ್ ಎಂಬುವರು ಇವತ್ತಿನ ದಿವಸ ವಿಕಸಿತ ಭಾರತ ಎಂಬ ಕಾರ್ಯಕ್ರಮದಲ್ಲಿ ನಮ್ಮ ಮೋದಿಜಿಯವರ ಹತ್ತು ವರ್ಷದ ಸಾಧನೆಗಳನ್ನು ಹಾಗೂ ಮುಂದುವರಿಸುವಂತಹ ಸಾಧನೆಗಳನ್ನು ಹೇಳ್ತಾ ಇವತ್ತಿನ ದಿವಸ ಕಾರ್ಯಕ್ರಮ ನಡೆಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಊರ ಹಿರಿಯರು ಹಾಗೂ ಬ್ಯಾಂಕ್ ಸಿಬ್ಬಂದಿಗಳು ಹಾಗೂ ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿದ್ದು, ಈ ಒಂದು ಉಪಯೋಗದ ಮೇರೆಗೆ ನಮ್ಮ ರೈತಾಪಿ ಜನರಿಗೆ ನಮ್ಮ ಮೋದಿಜಿಯವರು ಇನ್ನೂ ಒಂದು ಕಾರ್ಯಕ್ರಮ ಅಂದ್ರೆ ಈಗ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಡ್ತಾರಲ್ಲ, ಅದು ಹನ್ನೆರಡು ಸಾವಿರ ಆಗ್ಬೇಕಂತ ಹೇಳಿ ನಮ್ಮೆಲ್ಲ ರೈತರ ಒಂದು ಕೂಗು ಅವರಲ್ಲಿ ಕೇಳ್ತಾ ಇದೆ. ಇದನ್ನ ಆಲಿಸಿ ಮೋದಿಜಿಯವರು ನಮಗೆ ಅದನ್ನ ಅನುವು ಮಾಡಿಕೊಡ್ಬೇಕಂತ ಹೇಳ್ತಾ ನಮ್ಮ ನಮ್ಮ ಊರ ವತಿಯಿಂದ, ನಮ್ಮ ತಾಲೂಕಿನ ವತಿಯಿಂದ, ನಮ್ಮ ರಾಜ್ಯದ ವತಿಯಿಂದ ನಮ್ಮ ಮೋದಿಜಿಯವರಿಗೆ ಒಳ್ಳೆಯ ಒಂದು ಅಭಿನಂದನೆಗಳನ್ನು ನಾವು ರೈತರ ಪರವಾಗಿ ಪೂರೈಸ್ತೇವೆ.
ನಮ್ಮ ಹೆಸರು ರಾಘವೇಂದ್ರ ಫಕೀರಪ್ಪ ಪಾಟೇರ್ ಅಂತ ಅಂದ. ನಾವು ಹೇರೂರು ಗ್ರಾಮ ಪಂಚಾಯತಿ ಹೇರೂರು ಗ್ರಾಮದಲ್ಲಿ ವಾಸವಿದ್ದೇವೆ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಹಲವಾರು ಯೋಜನೆಗಳಲ್ಲಿ ಅತಿ ಪ್ರಾಮುಖ್ಯತೆಯನ್ನ ಪಡೆದಂತಹ ಯೋಜನೆ ಪಿ ಎಂ ಕಿಸಾನ್ ಯೋಜನೆ. ಈ ಒಂದು ಯೋಜನೆಯಿಂದ ಹಲವಾರು ರೈತರಿಗೆ ಬೀಜ ಗೊಬ್ಬರ ಖರೀದಿಗಿರ್ಬೋದು, ಅವರ ಹೊಲಗಳನ್ನ ಉಳುಮೆ ಮಾಡ್ತಕ್ಕಂತ ವ್ಯವಸ್ಥೆಗೆ ಇರ್ಬೋದು, ಇದರಿಂದ ಹಲವಾರು ರೂಪಗಳಲ್ಲಿ ಹಲವಾರು ರೈತರಿಗೆ ಇದರ ಒಂದು ಲಾಭವನ್ನು ಪಡೆದುಕೊಂಡಿದ್ದಾರೆ. ಹಲವಾರು ಲಕ್ಷಾಂತರ ರೈತರು ಈ ಒಂದು ಯೋಜನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೆ ನಾನು ಒಂದು ಈ ಒಂದು ಕಾರ್ಯಕ್ರಮದ ಪರವಾಗಿ ಒಂದು ವಿನಮ್ರ ವಿನಂತಿಯನ್ನ ಮಾಡ್ತೇನೆ. ಈ ಒಂದು ಆರು ಸಾವಿರ ರೂಪಾಯಿ ಏನು ವರ್ಷಕ್ಕೆ ಕೊಡ್ತಾ ಇದ್ದೀರಾ, ಈ ಒಂದು ಅನುದಾನವನ್ನ ಮುಂದಿನ ದಿನಗಳಲ್ಲಿ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿಗಳಿಗೆ ವರ್ಷಕ್ಕೆ ಹೆಚ್ಚಿಗೆ ಮಾಡಿದ್ರೆ ಇನ್ನೂ ಒಂದು ಈ ಒಂದು ಯೋಜನೆಗೆ ಅರ್ಥಪೂರ್ಣವಾದ ಮಹತ್ವ ಬರ್ತೈತೆ ಅಂತ ನಾವೊಂದು ಈ ಒಂದು ಕಾರ್ಯಕ್ರಮದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಹಾಗೂ ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಈ ಒಂದು ಯೋಜನೆಯನ್ನ ಕಾರ್ಯರೂಪಕ್ಕೆ ತಂದಿದ್ದಕ್ಕಾಗಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಈ ಕಾರ್ಯಕ್ರಮದಲ್ಲಿ ಗ್ರಾಮಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿತ್ತು.
ಬಸೂರೇನ ಲಕ್ಷ್ಮಣದೇವಿ ಭವಿಕೇನ ಪ್ರೇಮದಿಂದ, ಬಸೂರೇನ ಲಕ್ಷ್ಮಣದೇವಿ ಭವಿಕೇನ ಪ್ರೇಮದಿಂದ. ಎಳ್ಳ ಹಚ್ಚಿದ ರೊಟ್ಟಿ ಎಣ್ಣೆ ಬಾದಾಮಿ ಪಲ್ಯ, ಎಳ್ಳ ಹಚ್ಚಿದ ರೊಟ್ಟಿ ಎಣ್ಣೆ ಬಾದಾಮಿ ಪಲ್ಲೆ ಎಂಟು ಪಂಡೆ ಪಲ್ಲೆ ದೇವಿ ಭವಿಷ್ಯದ ಪ್ರೇಮದಿಂದ ಬಸೂರೇನ ಲಕ್ಷ್ಮೀ ದೇವಿ ಭವಿಷ್ಯದ ಪ್ರೇಮದಿಂದ.
ಜನಪ್ರಿಯ ಪಾಲಕ ಸಿದ್ಧಿ ವಿನಾಯಕ ಬುದ್ಧಿ ಪ್ರದಾಯಕ ಸಿದ್ಧಿ ವಿನಾಯಕ ನಾಗಮುಖ ಸಿದ್ಧಿ ವಿನಾಯಕ ನಾಗಮುಖ ಗಣನಾಥನೆ ನಮ ನಿಮ್ಮ ಧ್ಯಾನವ ಮಾಡುವೆವು ಸಾನೂರ ಗತಿ ಪೊರೆ ದೀನರನು ಸಾನೂರ ಗತಿ ಪೊರೆ ದೀನರ.
ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು, ಕೈ ಹಿಡಿದು ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು. ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು. ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ನಾನು ಬರ್ತೇನೆ ನನ್ನ ಮದವಿಗೆ, ನೀನು ಬಂದರೆ ತಂಗಿ ನಿನ್ನ ಗಂಡ ಬರುತ್ತಾನೆ, ಬರಬೇಡವ ತಂಗಿ ಮದವಿಗೆ. ನನ್ನ ಗಂಡ ಬಂದ ನನ್ನ ರೊಟ್ಟಿ ಬುಟ್ಟಿ ತರತೇನಿ, ನನ್ನ ನಾನು ಬರ್ತೇನೆ ನನ್ನ ಲಗ್ನಕ. ನೀನು ಬಂದರೆ ತಂಗಿ ನಿನ್ನ ಮಕ್ಕಳು ಬರುತ್ತವೆ, ಬರಬೇಡವ ತಂಗಿ ಮದವಿಗೆ. ನಮ್ಮ ಮಕ್ಕಳು ಬಂದ ನನ್ನ ರೊಟ್ಟಿ ಬುಟ್ಟಿ ತರತೇನೆ, ಬರ್ತೇ ನನ್ನಯ ಮದವಿಗೆ. ಬಂದರ ಬಾರವನಿ ಅಂತ ಬಂಡ ಮುಂಡಿ, ಬಂದರ ಬಾರವನಿ ಅಂತ ಬಂಡ ಮುಂಡಿ, ಉಂಡರೆ ಅಂಜಲ ತೆಗಿವಂತೆ, ಉಂಡರೆ ಅಂಜಲ ತೆಗಿವಂತೆ ಬಂಡ ಮುಂಡಿ.
ಎಡವಿ ತಾಳ ಉರುಳಿಸಿ ತಾಳ ನಡೆಸಿದೆ ಬಾಳ. ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ ನೀನುಡಿಸಿ ಹಾಡಾಕ ಡಮರುವಾಗ್ಯಾವ. ಓಂ ನಮಃ ಶಿವಾಯ.
ಇದಾದ ಬಳಿಕ ಫಲಾನುಭವಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ. ಫಲಾನುಭವಿ ಲತಾ ಪಿಎಂ ಜೀವನ್ ಜ್ಯೋತಿ ವಿಮೆಯಿಂದ ಆದ ಅನುಭವವನ್ನು ತಿಳಿಸಿದ್ದು ಹೀಗೆ.
ಬ್ಯಾಂಕ್ನವ್ರು ಕರೆದು ಈ ತರ ಒಂದ್ ಪಾಲಿಸಿ ಮಾಡ್ಸಿದಾರೆ ನಿಮ್ ಯಜಮಾನ್ರು, ಇದ್ ನಿಮ್ ಜೀವನಕ್ ಬರುತ್ತೆ ತಗೊಳ್ರಿ ಅಂತ ಕೊಟ್ರು. ಅದರಿಂದ ನನ್ನ ಜೀವನ ಚೆನ್ನಾಗಾಗಿದೆ. ನನ್ನ ಎರಡು ಮಕ್ಕಳು, ನಾನು ಅದರಿಂದ ಚೆನ್ನಾಗಿದ್ದೀವಿ. ಮೋದಿ ಸರ್ಕಾರದಿಂದ ನನ್ಗೆ ತುಂಬಾ ಧನ್ಯವಾದಗಳು.
ಇನ್ನೋರ್ವ ಫಲಾನುಭವಿ ಗುದ್ಲೆಪ್ಪ ಕೇಂದ್ರ ಯೋಜನೆಗಳ ಕುರಿತು ಅಭಿಯಾನದ ಮೂಲಕ ಮೂಡಿಸಿದ್ದು ತುಂಬಾ ಉಪಯುಕ್ತವಾಗಿದೆ ಎಂದರು.
ಅದರ ಅನೇಕ ಯೋಜನೆಗಳು ನಮ್ಮ ಗಮನಕ್ಕೆ ಬಂದವು. ಇದರಲ್ಲಿ ಕೆಲವೊಂದು ನಾವು ಅಳವಡಿಸ್ಕೊಂಡೇವಿ, ಇನ್ನು ಕೆಲವೊಂದು ನಾವು ಅವನ್ನು ಉಪಯೋಗ ತಗೊಂತೇವೆ ಅಂತ ನಾ ಹೇಳ್ತೇನೆ. ಈ ಗಾಡಿಗಳು ಹಿಂಗ್ ಬರೋದ್ರಿಂದ, ಪ್ರಚಾರ ಮಾಡೋದ್ರಿಂದ ಯೋಜನೆಗಳು ಸರ್ವರಿಗೂ ಮುಟ್ತವು, ಎಲ್ಲರೂ ಅದ್ರ ಬಗ್ಗೆ ಗಮನ ಹರಿಸ್ತಾರ ಅನ್ನಂತ ಒಂದು ವಿಷಯನ ನಾನು ಇಲ್ಲಿ ಹೇಳಲು ವ್ಯಕ್ತಪಡಿಸ್ತೇನೆ.
ನಂತರ ಯಾತ್ರೆಯ ತಾಲೂಕು ಸಂಯೋಜಕರಾದ ವಿಶ್ವೇಶ್ವರ ಭಟ್ ಇವರು ಬಡವರು ಸೇರಿದಂತೆ ಸಮಾಜದ ವಿವಿಧ ಸಮುದಾಯಗಳ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಹತ್ತು ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ. ಇದರ ಸದುಪಯೋಗವನ್ನು ಎಲ್ಲ ವರ್ಗದವರು ಪಡೆಯಬೇಕು ಎಂದು ತಿಳಿಸಿದರು.
ಹೆಚ್ಚು ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದೆ. ಪ್ರತಿ ಗ್ರಾಮ ಪಂಚಾಯತಿಗೂ ನಾವು ಭೇಟಿ ಕೊಟ್ಟು ಈ ಒಂದು ಎಲ್ಲ ಯೋಜನೆಗಳ ಕಿರು ಪರಿಚಯ ಮಾಡಿಕೊಟ್ಟು ಹಲವಾರು ಯೋಜನೆಗಳ ಸ್ಥಳದಲ್ಲಿಯೇ ನೋಂದಣಿ ಮಾಡಿಕೊಳ್ಳುವಂತಹ ಸೌಲಭ್ಯವನ್ನು ಕೂಡ ತಗೊಂಡು ಈ ರಥಯಾತ್ರೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿದೆ.
ನನ್ನ ಹೆಸರು ನಿರ್ಮಲಾ ಮೆಗಡೆ ಅಂತ್ರಿ. ಮೋದಿಯಿಂದ ನಮ್ಗೆ ಎರಡು ಲಕ್ಷ ರೂಪಾಯಿ ಬಂದಿದೆ. ಆದ್ರೆ ನಮ್ಗೆ ಮಕ್ಕಳಿಗೆ ಹೆಲ್ಪ್ ಆಗಿದೆ ಸಾಲಿ ಸಾಲಿಗಾಗಿ ಅವ್ರಿಗೆ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ.
ಲಲಿತವ್ವ ಅರಳೇಶ್ವರ ಆಲ್ಕಟ್ಟಿ. ನಮ್ಮ ಮನೆಗೆ ಎರಡು ಲಕ್ಷ ರೂಪಾಯಿ ಪಿ ಎಂ ಕೆ ಮೋದಿಯವರಿಗೆ ಧನ್ಯವಾದ.
ನನ್ನ ಹೆಸರು ಕುಮಾರ್ ಅಂತೇಳಿ. ನನ್ನ ಅಣ್ಣ ತಮ್ಮಂದಿರೇ, ನಾನು ಒಂದು ಉದ್ಯೋಗನಾಗಿದ್ದೇನೆ. ಹಾವೇರಿ ಜಿಲ್ಲೆಯ Mahalakshmi handloom and Mahalakshmi sari centre ಈ ವತಿಯಿಂದ ನಾನು ಅಂಗಡಿಯನ್ನು ಓಪನ್ ಮಾಡಿದ್ದೇನೆ. ನಾನು ಎಸ್ ಬಿ I bank ನಲ್ಲಿ ನನಗೆ ಲೋನ್ ಅನ್ನು ಕೊಟ್ಟಿದ್ದಾರೆ. ಅದು ಹತ್ತು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಲ್ರೆಡಿ ನನಗೆ ಲೋನ್ ಹದಿನೈದು ದಿವಸದಲ್ಲಿ ನನ್ನ information, rotation, G S T number ಎಲ್ಲ I T return ಎಲ್ಲ ನಾನು ಟರ್ನ್ ಮಾಡಿದ ಮೇಲೆ ಹತ್ತು ಲಕ್ಷ ಹದಿನೈದು ಐವತ್ತು ಲಕ್ಷ ರೂಪಾಯಿ ಹದಿನೈದು ದಿವಸದಲ್ಲಿ ನನಗೆ ಲೋನ್ ಆಯಿತು. ಆ ಲೋನ್ ಇಂದ ಇವತ್ತು ನಾನು ಸ್ಕೀಮ್ ಬಂದಿರೋದು. ಸ್ಕೀಮ್ ಹೆಸರು ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತೇಳಿ.
ಕುಮಾರ್ ಸರ್, ನೇಮ್ ಸರ್?
ಸರ್, ನಮ್ ದೇವತಾ.
ಹೌದಾ? ಯಾವ ಇದ್ರೊಳಗೆ ನೀವು ಸ್ಕೀಮ್ ಲೋನ್ ತಗೊಂಡ್ರಿ ಸರ್?
ಸ್ಟ್ಯಾಂಡ್ ಅಪ್ ಇಂಡಿಯಾದಲ್ಲಿ.
ಎಷ್ಟು ತಗೊಂಡ್ರಿ?
ಹತ್ತು ಲಕ್ಷ ಐವತ್ತು ಸಾವಿರ.
ಅದರ ಸಬ್ಸಿಡಿ ಎಷ್ಟು?
ಸಬ್ಸಿಡಿ ಇಲ್ಲ ಇದರಲ್ಲಿ.
ಸಬ್ಸಿಡಿ ಇಲ್ಲ. ನಿಮ್ಗೆ ಇದರಿಂದ ಏನ್ ಅನುಕೂಲ ಆಗೈತೆ ಸರ್?
ಸರ್, ನನ್ನ ಅಂಗಡಿಯಲ್ಲಿ ಬಟ್ಟೆ ವ್ಯಾಪಾರ ಮಾಡ್ತೇನೆ, ಹೋಲ್ಸೇಲ್ ಅಂಡ್ ಡೀಲರ್. ನಾನು ಕಂಪನಿಯಲ್ಲಿ ಕಂಪನಿ ಪರಿಚಯ ಮಾಡ್ತೇನೆ. ಡೆಲ್ಲಿ, ಅಹಮದಾಬಾದ್, ಸೂರತ್, ಬಾಂಬೆ, ಅನಂತಪುರ್, ಛತ್ತೀಸ್ಗಢ, ತುಂಬಾ ದೂರಿಂದ ಮಾಲ್ ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಅನುಕೂಲ ಆಗಿದೆ. ನಾ ಇಷ್ಟೇ ಹೇಳೋದು, ಇದರಿಂದ ನನಗೆ ಅನುಕೂಲ ಆಗಿದೆ, ಇನ್ನೊಬ್ಬರಿಗೆ ಅನುಕೂಲ ಆಗ್ಲಿ ಅಂತ.
ನಾವು ತಗೊಂಡು ಅದರಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಸಬ್ಸಿಡಿ ಸಿಕ್ತು. ಆ ಸಬ್ಸಿಡಿ ಅವತ್ತೇ ಒಂದು ಅದೇ ತಿಂಗಳು ನಂಗೆ ಜಮಾ ಆಯ್ತು. ಅದನ್ನು ಸಬ್ಸಿಡಿ ತಗೊಂಡು ನಾನು ಅಡಿಕೆ ತಟ್ಟೆ ಆ, ಉದ್ಯಮ ಸ್ಟಾರ್ಟ್ ಮಾಡಿ ಒಂದು ಹನ್ನೆರಡು ಜನಕ್ಕೆ ಒಂದು ಉದ್ಯೋಗ ಕೊಟ್ಟೆ. ಅದು ಸುಮಾರು ಈಗ ಒಂದು ಆರು ವರ್ಷ ಆಯ್ತು, ಆರು ವರ್ಷದಿಂದ ನಡೀತಾ ಇದೆ. ಈಗ ಅದು ಒಂದು ಲೋಕಲ್ ಸೇಲ್ ಮಾಡಿ, ಅಂದ್ರೆ ಡೊಮೆಸ್ಟಿಕ್ ಪ್ಲೇಟ್ ರೆಡಿ ಮಾಡಿ ಇವಾಗ ನಾನು ಅದನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇನೆ. ಅಂದ್ರೆ ಓನ್ ಆಗಿ, ಅಂದ್ರೆ ನಾನೇ ಒಂದು ನನ್ನ ಫರ್ಮ್ ಒಳಗೆ ಅದನ್ನ ನಾನು ವಿದೇಶಕ್ಕೆ ಕಳಿಸ್ ಕಳಿಸ್ತಾ ಇದ್ದೀನಿ. ಈಗ ಇದೆಲ್ಲದಕ್ಕೂ ಸಬ್ಸಿಡಿ ಕಾರಣವಾದ ನಮ್ಮ ಪ್ರಧಾನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದ.
ಪುತ್ತೂರು ಗ್ರಾಮದವರು, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ ಅಂತ. P M J J R J J Y ಅಂತ ನಮ್ಮ ಸಾಹೇಬ್ ತೀರ್ಕೊಂಡಂತ ಎರಡು ಲಕ್ಷ ರೂಪಾಯಿ ನಮ್ಗೆ ಅನುಕೂಲ ಆಗಿದೆ, ಬಂದಿದೆ. ಪ್ರಧಾನಿಯವರಿಗೆ ಧನ್ಯವಾದ.
ನಾವು ಹಾನಗಲ್ ತಾಲೂಕು ಕುಸ್ನೂರ್ ಗ್ರಾಮದ ರೈತರು, ಉಮೇಶ್ ಹುಡಂಬಿ ಅಂತ ಅಂತ. ಪ್ರಧಾನಮಂತ್ರಿಯವರು ಕಿಸಾನ್ ಸನ್ಮಾನ್ ಯೋಜನೆ ಮಾಡಿ ಎಲ್ಲ ರೈತರಿಗೆ ಅನುಕೂಲ ಆಗಿದೆ. ವರ್ಷಕ್ಕೆ ಆರು ಸಾವಿರ ರೂಪಾಯಿ ಬರ್ತಾ ಇದೆ. ಹಾಗಾಗಿ ಧನ್ಯ. ಈಗ ಪ್ರತಿ ವರ್ಷ ಆರು ಸಾವಿರ ಬರ್ತಾ ಇದೆ. ಇನ್ನು ಮುಂದಿನ ರೈತರಿಗೆ ಇದಕ್ಕೂ ಹೆಚ್ಚಿನದಾಗಿ ಮಾಡಿ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಮಾಡಿದ್ರೆ ಚೆನ್ನಾಗುತ್ತೆ. ಮೋದಿಜಿಯವರಿಗೆ ಧನ್ಯವಾದಗಳು.
ಕುಸ್ನೂರಿಂದ ನಾವು ನಾಗರಾಜ್ ಬಡಗೇರ್ ಅಂತೇಳಿ. ಪಿ ಎಂ ಕಿಸಾನ್ ಯೋಜನೆಯಿಂದ ಆರ್ ಸಾವಿರ ರೂಪಾಯಿ ರೈತರಿಗೆ ಬಹಳ ಅನುಕೂಲ ಆಗಿದೆ. ಎಲ್ಲರಿಗೂ ಸೌಲಭ್ಯಗಳು, ಅದರಿಂದ ಬಡವರು ಬಗ್ಗರಿಗೆ ಬಹಳ ಅನುಕೂಲ ಆಗಿ ಈ ಮೋದಿ ಅವರು ಮಾಡಿದ ಇದು ಒಳ್ಳೆ ಯೋಜನೆ ಆಗಿದೆ ಅಂತ ಮೋದಿ ಅವರಿಗೆ ಧನ್ಯವಾದಗಳು.
मेरा मेरा नाम है शौकत अली आर एल मैं इंडियन ओवरसीज बैंक से दस हज़ार का लोन लिया था, पीएम स्वनिधि। मुझे वो उससे से दस हज़ार से बहुत बेनिफिट हो गया। मैं बिजनेस उसके लिए बढ़ा लिया। प्रधानमंत्री को thank you.
ನನ್ನ ಹೆಸರು ಜಬ್ಬಾರ್ ಅಲಿ ನಾಲ್ಬಂದ್ ಅಂತು. ನನ್ನ ಲೋನ್ ಐದು ಲಕ್ಷ ರೂಪಾಯಿ ಆಗಿದೆ. ನನ್ನ P M E G P loan ಆಗಿದೆ. P M E G P loan ಆಗದ ಇದು ಅಂದ್ರೆ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಸರ್ ಅವರಿಂದ ಬಹಳ ನನಗೆ ರೆಸ್ಪಾನ್ಸ್ ಚಲೋ ಬಂತು. ಅವರು ಹೇಳಿ ಹೇಳಿ ಕೊಟ್ಟಿದ್ರು. ನನ್ನ ಲೋನ್ ಆಗಿದ್ದ ಐದು ಲಕ್ಷಕ್ಕೆ ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಮತ್ತು ಪ್ರೈಮ್ ಮಿನಿಸ್ಟರ್ ಇಂದ ಧನ್ಯವಾದಗಳು.
ನನ್ನ ಹೆಸರು ನಯಾಜ್ ಅಹಮದ್ ಬೊರ್ಗಲ್. ನಾನು ಮುದ್ರಾ ಲೋನ್ದಲ್ಲಿ ಲೋನ್ ತಗೊಂಡಿದ್ದೇನೆ. ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ಇಂದ ನನಗೆ ಬ್ಯಾಂಕ್ ಆ, ಬಂದಿದೆ. ಬ್ಯಾಂಕಿಂದ ಮ್ಯಾನೇಜರ್ ನನಗೆ ಬಹಳ ಆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನನಗೆ ಲೋನ್ ಕೊಟ್ಟಿದ್ದಾರೆ. ಅದರಿಂದ ನನ್ನ ಬಿಸ್ನೆಸ್ಗೆ ಬಹಳ ತುಂಬಾ ಚೆನ್ನಾಗಿ ಆಗಿದೆ. ಅದಕ್ಕೆ ನಾನು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ನವ್ರಿಗೆ ಮತ್ತೆ ಪ್ರಧಾನ ಮಂತ್ರಿ ಅವರಿಗೆ ತುಂಬಾ ಧನ್ಯವಾದಗಳನ್ನು ಕಳಿಸ್ತೇನೆ.
ಪಿ ಎಂ ಕಿಸಾನ್ ಯೋಜನೆಯಿಂದ ಪ್ರತಿ ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ಅಂತ ನಮಗೆ ಬಂದಿದೆ. ಅದರಿಂದ ನಾವು ಉಪಯೋಗ ತಗೊಂಡಿದ್ದೇವೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ತಾಲೂಕ್ ಸೋಮಸಾಗರ ಗ್ರಾಮ ಪಂಚಾಯತಿ ಬ್ಯಾಗವಾದಿಯ ರೇಣುಕಮ್ಮ ಶೇಖಪ್ಪ ತಿಮ್ಮಾಪುರ ಅಂತೇಳಿ. ನಾವು ಮೊದಲ ಗ್ಯಾಸ್ ಇದ್ದಿದ್ದಿಲ್ಲ ನಮ್ಗೆ, ಕಟ್ಗಿ ತಂದು ಉರಿ ಹಚ್ಚಿ ಅಡ್ಗೆ ಮಾಡ್ತಿದ್ವಿ. ಈಗ ಗ್ಯಾಸ್ ಬಂದಿಂದ ನಮ್ಗ ಯಾವ್ದೇ ರೀತಿ ಹೊಗೆಯಿಂದ ರೋಗ ಪಡಿದಂಗ ನಾವು ಗ್ಯಾಸ್ನಾಗ ಅಡ್ಗೆ ಮಾಡಾಕತ್ತೇವ್ರಿ. ಮೋದಿಜಿ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸಕ್ ಇಷ್ಟಪಡ್ತೀನಿ.
ಹೊನ್ನಮ್ಮ ದೊಡ್ಡ ಮನಿ ರೀ, ಬೆಳಗಾವಿ. ಮುನ್ನೂರ ಮೂವತ್ತು ರೂಪಾಯಿ ಕಟ್ಟಿಸ್ಕೊಂಡಿದ್ರಿ ಮಂದಕರ್. ಅದರಿಂದ ಮಗ ತೀರ್ಕೊಂಡ್ ಎರಡ್ ಲಕ್ಷ ರೂಪಾಯಿ ರೊಕ್ಕ ಬಂದ. ಮೋದಿ ಅವ್ರಿಗೆ ಧನ್ಯವಾದಗಳು.
ಅಂತ ಹೇಳಿ ಮೊಳಕಳ್ಳಿ ಅವರು, ಹಾನಗಲ್ ತಾಲೂಕು, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲೆ. ನಮ್ಗೆ ವರ್ಷ ವರ್ಷ ಪಿ ಎಂ ಕಿಸಾನ್ ಆರು ಸಾವಿರ ರೂಪಾಯಿ ಬರ್ತೈತ್ರಿ. ಇನ್ನು ನಮಗೆ ಬೀಜ ಗೊಬ್ಬರಕ್ಕೆ ಅನುಕೂಲ ಆಗತ್ರಿ. ಅದಕ್ಕೆ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದ.
ನನ್ನ ಹೆಸರು ಸುನೀಲ್ ಚಿಕ್ಕೋಡ್ತಿ ಅಂತ, ಇಲ್ಲೇ ಸೋಮಸಾಗರ. ಆ, ನಾವು ಈಗ ಒಂದು ಕಳೆದ ಒಂದ್ ಎರಡು ವರ್ಷ, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಟೈಮ್ನಾಗ ಎಜುಕೇಶನ್ ಮುಗಿಸ್ಕೊಂಡ್ ಕೊರೋನಾದಿಂದ ಊರಿಗೆ ಬಂದಿದ್ವಿ. ಆ ಟೈಮ್ನಾಗ ಅಮೌಂಟ್ ಏನಾರ ಬಿಸ್ನೆಸ್ ಮಾಡ್ಬೇಕು, ಇಲ್ಲ ಏನಾರ ಇದು ಮಾಡ್ಕೋಬೇಕು ಅಂತಂದ್ರ ಮಾಡ್ಕೋಬೇಕಂದ್ರ ನಮ್ಗ ಅಮೌಂಟ್ ಇಂದ ಬಹಳ ಪ್ರಾಬ್ಲಮ್ ಇತ್ತು. ಒಂದು ಹ್ಯೂಜ್ ಅಮೌಂಟ್ ಬೇಕಾಗಿತ್ತು. ಬಿಸ್ನೆಸ್ ಅಂದ್ರೆ ಈ ಸಣ್ಣಕ ಮಾಡಕ್ ಆಗ್ತಾ ಇರ್ಲಿಲ್ಲ. ಹ್ಯೂಜ್ ಅಮೌಂಟ್ ಮಾಡ್ಬೇಕಂತಂದ್ರ ನಮ್ ಕಡೆಗೆ ಬಜೆಟ್ ಗೆ ಅದಕ್ಕೆ ಒಂದ್ ಮೂವತ್ ಲಕ್ಷ ಹತ್ತತ್ರ ಬೇಕಾಗಿತ್ತು. ಆ ಟೈಮ್ನಾಗ ಏ ಹಂಗ ಸುಮ್ನೆ ಈ ಕಡೆ ಬ್ಯಾಂಕ್ ಮ್ಯಾನೇಜರ್ ಸ್ವಲ್ಪ ಬಂದ್ ಅಪ್ರೋಚ್ ಮಾಡ್ಕೊಂಡು ಏನಾರ ಕೇಳ್ಕೊಂಡು ಹೋಗೋಣ ಅಂತಂದ್ ಬಂದ್ವಿ. ಅವ್ರು ಅವಾಗ ಒಂದ್ ಪ್ಲಾನ್ ಕೊಟ್ರಿ, ಈ ತರ P M E G P ಐತಿ, ನೀವು ಬಂಡವಾಳ ಎಷ್ಟ್ ಬೇಕು ಅನ್ನೋದ್ ನೀವು ಒಂದ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಂಡ್ ಬಂದ್ ಕೊಟ್ರ ನಾವ್ ಅದನ್ನ ಕಳಿಸ್ತೇವಿ, ನೀವು ಅದನ್ನ ಅಪ್ಲೈ ಮಾಡ್ರಿ ಅಂದ್ರ. ಅದೇ ತರ ಹೋಗಿ ಆ, ನಾವು P M E G P apply ಮಾಡ್ಕೊಂಡು ನಾನು ಒಂದ್ ಹದಿನೈದು ಲಕ್ಷ ನನ್ನ ಫಂಡ್ ಬಂಡವಾಳ ಬಿಟ್ಟು ಹದಿನೈದು ಲಕ್ಷ ನಾನು ಸರ್ ಹತ್ರ ಅಪ್ರೋಚ್ ಮಾಡಿದೆ, ಈ ತರ ಐತಿ ಸರ್ ಅಂತಂದೆ. ಅವರೆಲ್ಲ ಕರೆಕ್ಟ್ ನೀವು ಪ- ಇದನ್ನ ಮಾಡ್ಕೊಂಬರ್ರಿ, P M P M E G P ಮಾಡ್ಕೊಂಬಂದು ಅದ್ರ ಒಂದ್ ಟ್ರೈನಿಂಗ್ ಅಂತ ಇರ್ತೈತಿ, ಇ ಡಿ ಪಿ ಟ್ರೈನಿಂಗ್ ಅಂತಂದೆ. ಇ ಡಿ ಪಿ ಟ್ರೈನಿಂಗ್ ಮುಗಿಸ್ಕೊಂಡು ಆ, ನೀವು ಇಲ್ಲಿ ನಮ್ಗೆ ಕೇಳಿದಂತ ಡಾಕ್ಯುಮೆಂಟ್ಸ್ ಕೊಟ್ರಿ ಅಂತಂದ್ರೆ ನಿಮ್ಗೆ ಒಂದು ಹದಿನೈದು ದಿನದ ಇಪ್ಪತ್ತು ದಿನದೊಳಗನ ನಿಮ್ಗೆ ಅಮೌಂಟ್ ರಿಲೀಸ್ ಮಾಡಿಸ್ಕೊಡ್ತೇವೆ ಅಂತಂದು ಅವ್ರು ಭರವಸೆ ಕೊಟ್ರು. ಆ ಭರವಸೆ ಕೊಟ್ಟ ನಂತರ ನಾವು ಅದೇ ತರಗೆ ಹೋಗಿ P M E G P apply ಮಾಡ್ಕೊಂಡು ಇ ಡಿ ಪಿ ಟ್ರೈನಿಂಗ್ ಹದಿನೈದು ದಿನ ಹತ್ತತ್ರ ನಾವು ಮುಗಿಸ್ಕೊಂಡ್ ಬಂದ್ವಿ. ಮುಗಿಸ್ಕೊಂಡ್ಬಂದು ಹದಿನೈದು ತಿರುಗ್ ದಿನಾನೇ ನಮ್ಗೆ ಇಲ್ಲಿ ಸ್ಯಾಂಕ್ಷನ್ ಲೆಟರ್ ಬಿದ್ದ ತಕ್ಷಣನೇ ಆರ್ ಲಕ್ಷ ರೂಪಾಯಿ ಸಬ್ಸಿಡಿ ಅಮೌಂಟ್ ಅವತ್ತೇ ಸ್ಪಾಟ್ ಸ್ಪಾಟ್ ನಲ್ಲೇ ಬಂತ್ ನಮ್ಗೆ. ಅವತ್ ಸಾಯಂಕಾಲ ಬಂದ್ಮೇಲೆನೆ ನಮ್ಗೆ ಇಲ್ಲಿ ಅಮೌಂಟ್ ರಿಲೀಸ್ ಮಾಡಿದ್ರು. ರಿಲೀಸ್ ಮಾಡಿದ್ ಒಂದ್ ತಿಂಗಳಿಗೆ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ. ಅದಾದ್ಮೇಲೆ ಒಂದ್ ಸಡನ್ಲಿ ನಮ್ಗೆ ಬಿಸ್ನೆಸ್ ಮಾಡಿದ ನಂತರ ಬಂದು ನೀವು ಒಂದೇ ತಿಂಗಳಿಗೆ ದುಡ್ಡು ಕಟ್ರಿ, ಆ ತರ ಏನು ಪ್ರೆಷರ್ ಇರ್ಲಿಲ್ಲ. ಅದಕ್ಕಾಗಿ ಮೊನಿಟೋರಿಯಂ ಅಂತ ಒಂದ್ ಸಿಕ್ಸ್ ಮಂತ್ ಫೈವ್ ಮಂತ್ ಈ ತರ ಕೊಟ್ರು ಸರ್. ಸಪೋರ್ಟ್ ಮಾಡಿ ಪ್ರತಿಯೊಂದಕ್ಕೂ help. P M G P ಅಂದ್ರೆ ಆಲ್ಮೋಸ್ಟ್ ನೀವು ಯಾರಾದ್ರೂ ನಮ್ಗ ಇನ್ನೊಬ್ರಿಗೆ ನಾವು ಹೋಗಿ ಕೆಲಸ ಮಾಡೋದಕ್ಕಿಂತ ನಾವೇ ಒಂದು ಯೂಸ್ ಅಮೌಂಟ್ ಹಾಕೊಂಡು ಇದು ಮಾಡ್ತೇವೆ ಅಂದ್ರೆ P M S G P ಅನ್ನೋದು ಒಂದ್ ಒಳ್ಳೆ ಆ, ಸ್ಕೀಮ್ ಆಗೈತಿ. ಯೂಸ್ ಮಾಡ್ಕೊಳ್ಳೋರು ಚೆನ್ನಾಗಿ ಐತಿ. ಸರ್ ಹತ್ರ ಅಪ್ರೋಚ್ ಮಾಡ್ಕೊಂಡು ಅಥವಾ ಗೌರ್ಮೆಂಟ್ ನೀವು ಆನ್ಲೈನ್ ಅಲ್ಲೇ ಇದು ಮಾಡ್ಕೊಂಡು ಅದನ್ನು ಮಾಡ್ಬೋದು. ಧನ್ಯವಾದಗಳು. ಸ್ಕೀಮಿಗೆ ಮೇನ್ ಕಾರಣಕರ್ತಂತ ಒಂದು ಇದು ಅಂತಂದ್ರ ಆ, ಪ್ರಧಾನ ಮಂತ್ರಿಗಳದ ಬಹಳ ಇದರಲ್ಲಿ ಇನ್ವಾಲ್ವ್ಮೆಂಟ್ ತಗೊಂಡು ಮೇಕ್ ಇನ್ ಇಂಡಿಯಾ ಅಥವಾ ಮೇಕ್ ಇನ್ ಭಾರತ್ ಅನ್ನೋದಂತ ಸ್ಕೀಮ್ ಬಹಳ ದಿನದಿಂದ ಅದು ತುಂಬಾ ಚೆನ್ನಾಗಿ ನಡೀತಾ ಐತಿ ಇವಾಗ. ಅದನ್ನ ಪ್ರತಿಯೊಬ್ರು ಯೂಸ್ ಮಾಡ್ಕೋಬೇಕು. ನಾವು ಈ ಈ ಮುಖಾಂತರ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ ಮತ್ತು ಆ ಒಂದು ಸ್ಕೀಮ್ ಬ್ಯಾಂಕ್ ಮ್ಯಾನೇಜರ್ ಸರ್ಗೆ ಮತ್ತು ಪ್ರತಿಯೊಂದು ಸಿಬ್ಬಂದಿಗೂ ನಾವು ಧನ್ಯವಾದ.
ಹೆಸರು ಭಾರತಿ ಮೈಲಾರಪ್ಪ ರೊಟ್ಟಿ ಅಂತೇಳಿ. ನಾವು ನಮ್ದು ತಾಲೂಕ್ ಬಂದ್ಬಿಟ್ಟು ಹಾನಗಲ್ಲು, ಜಿಲ್ಲಾ ಹಾವೇರಿ, ನಮ್ದು ಊರು ಬ್ಯಾತ್ನಾಳ. ಆ, ಮೊದ್ಲು ಬಡವರ ಮನೆ ಮಾತ್ರ ಸಿಲಿಂಡರ್ ಇರ್ತಾ ಇದ್ವು. ಉಜ್ವಲ ಇದು ಮೋದಿಯವರು ಫ್ರೀ ಉಚಿತ ಗ್ಯಾಸ್ ಮಾಡಿದಾಗಿಂದ ಪ್ರತಿ ಒಂದು ಮನೆಯಲ್ಲೂ ಗ್ಯಾಸ್ ಇದಾವ ಈಗ. ಮೊದ್ಲು ಮತ್ತು ಕಷ್ಟ ಪಡೋದು, ಸೌದೆಗೋಸ್ಕರ ಕಷ್ಟ ಪಡೋದು ತಪ್ಪಿದೆ. ಇಷ್ಟ ಹೇಳಿ ನಾನು ಒಂದೆರಡು ಧನ್ಯವಾದಗಳು.
ಆ, ಹಾವೇರಿ ಜಿಲ್ಲೆದವರು, ತಾಲೂಕು ಹಾನಗಲ್ಲು, ಕೆಲವರಕೊಪ್ಪ ಗ್ರಾಮ ಆ, ದವರು. ನಾವು ಉಜ್ವಲ ಗ್ಯಾಸಿನ ಬಗ್ಗೆ ಸ್ವಲ್ಪ ಮಾತನಾಡ್ಬೇಕಾಗೈತಿ. ನಾವು ಫಸ್ಟಿಗೆ ಸೌದಿ ತಗೊಂಡು ಕ- ಕಟ್ಟಿಗೆಯಿಂದ ಅಡಿಗೆ ಮಾಡ್ತಿದ್ವಿ. ನಮ್ಮವೆಲ್ಲ ಕಣ್ಣುಗಳೆಲ್ಲ ಉರಿ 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 ಬರ್ತಾ ಇದ್ವು. ಈಗ ಮೋದಿ ಉಜ್ವಲ ಗ್ಯಾಸ್ ಬಂದಿದ್ದಾಗಿಂದ ನಮ್ಗೆ ಕ- ಅನುಕೂಲ ಆಗೈತಿ. ಇದು ಬರಲ್ಲ. ಆಮೇಲೆ ನಮ್ಗ ಪರಿಸರವನ್ನ ಉಳಿಸಿದಾಗ ಆಕತಿ, ಕಾಡು ನಾಶ ಆಗಲ್ಲ. ಇದರಿಂದ ಬಹಳ ಅನುಕೂಲ ಆಗೈತಿ ಅಂತ ಹೇಳಿ ಮೋದಿ ಅವರಿಗೆ ಒಂದು thanks ಹೇಳ್ತಾ ಇದ್ದೀವಿ.
ನನ್ನ ಹೆಸರು ಮಲ್ಲನಗೌಡ ಪಕ್ಕಿಗೌಡ ಪಾಟೀಲ್ ಅಂತೇಳಿ, ಸಾಕಿನ್ ಕೋಣಂತಮ್ಗೆ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ. ನಾವು ಕೆ ವಿ ಜಿ ಬ್ಯಾಂಕ್ಲಿದ್ದ ಕ್ರಾಪ್ ಲೋನ್ ತಗೊಂಡಿದ್ದೀವಿ. ಅದರಲ್ಲಿದ್ದ ನಮಗೆ ಬರ್ತಕ್ಕಂಥ ಮೋದಿ ಸರ್ಕಾರದಿಂದ ಬರ್ತಕ್ಕಂಥ ಎರಡ್ ಸಾವಿರ ಅನುದಾನ, ಆ ಒಳಕ್ಕೆ ಅದರಲ್ಲಿದ್ದ ಬರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ನಮಗೆ ಸರ್ಕಾರ ಒದಗಿಸಿದೆ ಹಾಗೂ ಬ್ಯಾಂಕಿನ ಸಿಬ್ಬಂದಿ ಸಹಿತ ನಮ್ಮ ಅನುಕೂಲತೆಗಳನ್ನು ಮಾಡಿದ್ದಾರೆ. ನಮ್ದು ಕ್ರಾಪ್ ಲೋನ್ ರಿನ್ಯೂವಲ್ ಆಗೈತಿ. ಅವರು ಈಗೂ ಸಹಿತ ನಮಗೆ ಸ್ಪಂದಿಸಿ ನಮ್ದು ಏನೇ ಇದ್ರು ನಮಗೆ ರೈತರನ್ನ ಕರ್ಕೊಂಡು ಹೋದ್ರೆ ನಮ್ ಕುಟಾಗ ಚೆನ್ನಾಗಿ ಮಾತಾಡಿ ಅವು ಬರ್ದ ಬರ್ಲಿಲ್ಲದ ಸಹಿತ ನಮಗೆ ಅನುಕೂಲತೆಗಳನ್ನು ಮಾಡಿ ಕೊಟ್ಟಿದ್ದಕ್ಕಾಗಿ ನಮ್ಮ ಮೋದಿ ಸರ್ಕಾರಕ್ಕೂ ಹಾಗೂ ನಮ್ಮ ಹೊಸರೀತಿ ಕೆ ವಿ ಜಿ ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳಿಗೂ ನಾನು ಧನ್ಯವಾದವನ್ನು ಹೇಳಲು ತಿಳಿಸುತ್ತೇನೆ.
ಪರ್ಸಪ್ಪ ಭೀಮಪ್ಪ ಕುಲಕೆಲಪ್ಪನವರು. ನಾವು ಪಿ ಎಂ ಎ ಯೋಜನೆ ಒಳಗ ಖಾರ ಪುಡಿ ಮತ್ತು ಆ, ಕುಟುಂಬ ಮಿಷನ್ ಯೋಜನೆ, ಶಾವಿಗೆ ಮಿಷನ್ ಯೋಜನೆ ಒಳಗ ಸಾಲ ತಗೊಂಡಿದ್ವಿ. ನಮ್ಗೆ ಒಳ್ಳೆ ಅನುಕೂಲ ಆಗೈತಿ. ಪಿ ಎಂ ಯೋಜನೆದಾಗ ಮತ್ತು ಒಳ್ಳೆ ಬ್ಯಾಂಕ್ನಿಂದ ನಮ್ಗೆ ಅನುಕೂಲ ಮಾಡಿಕೊಟ್ಟಾರ. ಒಳ್ಳೆ ಸಾಲ ಮರುಪಾವತಿ ಮಾಡೇವಿ. ಬಂದಂತ ಸೌಲಭ್ಯ ಲಾಭ ಪಡೆದವಿ. ಮೋದಿ ಅವರಿಗೆ ಧನ್ಯವಾದಗಳು.
ಶ್ರೀ ಕೊಂತಂಗಿ ಗ್ರಾಮ. ಆ, ನಾನು ಎ ಪಿ ವೈನ ಕೆ ವಿ ಜೆ ಬ್ಯಾಂಕ್ ಹೊಸರುತಿ ಇದರಲ್ಲಿ ಬ್ಯಾಂಕ್ ಅಲ್ಲಿ ಎ ಪಿ ವೈ ಅಕೌಂಟ್ ನ ತೆರೆದಿರ್ತೀನಿ. ಅಂದ್ರೆ ಅಕೌಂಟ್ ತೆರೆದಿರ್ತೀನಿ, ಎ ಪಿ ವೈ ಸ್ಕೀಮ್ ಮಾಡಿಸಿರ್ತೀನಿ. ಇದು ನನಗೆ ಮುಂದೆ ಈಗ ಪ್ರತಿ ತಿಂಗಳು ನನ್ನ ಅಕೌಂಟ್ ಇಂದ ಕಟ್ ಆಗ್ತಾ ಇದೆ ಎ ಪಿ ವೈ ಅಮೌಂಟ್. ಪ್ರತಿ ತಿಂಗಳು ಕಟ್ ಆಗ್ತಾ ಇರೋದ್ರಿಂದ ನನಗೆ ಅರವತ್ತು ವರ್ಷ ಆದ್ಮೇಲೆ ಇದು ಪೆನ್ಷನ್ ಸಿಗೋದ್ರಿಂದ ತುಂಬಾ ಅನುಕೂಲ ಆಗಿದೆ. ಈ ಸ್ಕೀಮ್ ಮಾಡಿಕೊಟ್ಟ ಮೋದಿ ಸರ್ಕಾರಕ್ಕೆ thanks.
ನನ್ನ
ಇವರು ನಾವು ಕೆವಿಜಿ ಬ್ಯಾಂಕಿನಲ್ಲಿ ಅಟಲ್ ಪಿಂಚಣಿ ಯೋಜನೆಯನ್ನು ಮಾಡಿಸಿದ್ದೇವೆ. ಅದು ತಿಂಗಳ ತಿಂಗಳ ಅಮೌಂಟ್ ಕಟ್ ಆಗುತ್ತದೆ ಮತ್ತು ಅರವತ್ತು ವರ್ಷದ ನಂತರ ನಮಗೆ ಪೆನ್ಷನ್ ಸಿಗುತ್ತದೆ. ಈ ಯೋಜನೆಯಿಂದ ನಮಗೆ ಒಳ್ಳೆಯದಾಗಿದೆ ಹಾಗೂ ಮೋದಿ ಸರ್ಕಾರಕ್ಕೆ ತುಂಬಾ ಧನ್ಯವಾದಗಳು.
ನಾನು ರವಿ ಪಾಟೀಲ್, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ ಹಂದಿಗನೂರು ಗ್ರಾಮದವರು. ಭಾರತ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಪಿ ಎಂ ಕಿಸಾನ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ನಾನು ಪ್ರತಿ ವರ್ಷ ಆರು ಸಾವಿರ ರೂಪಾಯಿಗಳನ್ನ ಪಡಿತಾ ಇದ್ದೇನೆ. ಹಾಗೇನೆ ಈ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಕೂಡ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಈ ಪಿ ಎಂ ಕಿಸಾನ್ ಯೋಜನೆಗೆ ಪರ್ಯಾಯವಾಗಿ ಮತ್ತೆ ನಾಲ್ಕು ಸಾವಿರ ರೂಪಾಯಿಗಳನ್ನ ಕೊಡ್ತಾ ಇದ್ರು. ಅದನ್ನು ಕೂಡ ನಾನು ಪಡೆದುಕೊಂಡು ಈ ಕೃಷಿ ಚಟುವಟಿಕೆಯಲ್ಲಿ ಅದನ್ನು ತೊಡಗಿಸಿಕೊಂಡಿದ್ದೇನೆ. ಅದರಿಂದ ನಾನು ಸನ್ಮಾನ್ಯ ಮೋದಿಜಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.
ಗ್ರಾಮದ ಪ್ರಸಾದ್ ಭಾರತಿ ಅಂತ ಇದ್ದು, ನಾನು ಪ್ರಧಾನ ಮಂತ್ರಿಯವರ ಫಸಲ್ ಬಿಮಾ ಯೋಜನೆಯನ್ನ ಮಾಡಿಸಿದ್ದು ಮತ್ತು ಅದೇ ರೀತಿಯಾಗಿ ಸಂಧ್ಯಾ ಸುರಕ್ಷಾ ಯೋಜನೆಯನ್ನ, ಸುರಕ್ಷಾ ಬಿಮಾ ಯೋಜನೆಯನ್ನ ಸಹ ಮಾಡಿಸಿದ್ದು. ವರ್ಷಕ್ಕೆ ಇಪ್ಪತ್ತು ರೂಪಾಯಿಯನ್ನ ಬ್ಯಾಂಕ್ ಮುಖಾಂತರ ಕಟ್ ಮಾಡಿದ್ದು. ಅದು ನನಗೆ ಏನಾದರೂ ಅಪಘಾತ ವಿಮೆ ಆದಲ್ಲಿ ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷ ಮೇಲ್ಪಟ್ಟ ಎಪ್ಪತ್ತು ವರ್ಷ ಒಳಗೆ ಇರ್ತಕ್ಕಂಥ ಎಲ್ಲರೂ ಸಹ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಅಂತ ಮಾಡಿಸಿರ್ಬೇಕು. ಅದೇ ರೀತಿ ನೀವೇನಾದರೂ ತಾತ್ಕಾಲಿಕವಾಗಿ ಮರಣ ಹೊಂದಿದ್ದ ಅಪಘಾತವಾದಲ್ಲಿ ನಿಮ್ಮ ಕುಟುಂಬದವರಿಗೆ ಎರಡು ಲಕ್ಷ ರೂಪಾಯಿಗಳು ಸಹ ತಮಗೆ ಕುಟುಂಬ ವರ್ಗಕ್ಕೆ ಬರುತ್ತದೆ. ಮತ್ತು ಅದೇ ರೀತಿಯಾಗಿ ಇನ್ನೊಂದು ಜೀವನ್ ಜ್ಯೋತಿ ಯೋಜನೆಯನ್ನ ಸಹ ನಾಲ್ಕುನೂರ ಮೂವತ್ತಾರು ರೂಪಾಯಿಗಳನ್ನ ವಸತಿ ಬ್ಯಾಂಕ್ ನಲ್ಲಿ ನೀವು ವರ್ಷಕ್ಕೆ ಕಟ್ಟಿದ್ದಾದ್ರೆ ನಿಮಗೂ ಸಹ ಇದು ಹದಿನೆಂಟು ವರ್ಷದಿಂದ ಐವತ್ತು ವರ್ಷದೊಳಗಿರ್ತೈತಿ. ಇದು ಯಾರಾದ್ರೂ ನಾಲ್ಕುನೂರ ಮೂವತ್ತಾರು ರೂಪಾಯಿ ಐವತ್ತು ವರ್ಷದೊಳಗಿರತಕ್ಕಂತ ಯಾರಾದ್ರೂ ಮರಣವನ್ನ ಹೊಂದಿದ್ದೆ ಆದಲ್ಲಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ನಲ್ಲಿ ವರ್ಷಕ್ಕೆ ನಾಲ್ಕುನೂರ ಮೂವತ್ತಾರು ತುಂಬಿದ್ರೆ ಅವ್ರಿಗೇನಾದ್ರು ಅಪಘಾತ ವಿಮೆ ಆದಲ್ಲಿ ಮರಣ ಹೊಂದಿದ್ದಲ್ಲಿ ಇವ್ರಿಗೂ ಸಹ ಇವರ ಕುಟುಂಬ ವರ್ಗದವರಿಗೆ ಎರಡು ಲಕ್ಷ ರೂಪಾಯಿ ವಿಮೆಯನ್ನ ಸಿಗ್ತೈತಿ. ನಾನು ಮಾಡಿಸೀನಿ. ಎಲ್ಲರೂ ಸಹ ಇದರ ಸದುಪಯೋಗವನ್ನ ನಿಮ್ಮೂರಿನ ಹತ್ತಿರ ವಸತಿಯಲ್ಲಿರುವ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ನಲ್ಲಿ ಇದರ ಸದುಪಯೋಗವನ್ನ ಪಡೆದು ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಅನ್ನ ಸಂಪರ್ಕಿಸಬೇಕಾಗಿ ವಿನಂತಿ.
ಹಾನಗಲ್ ತಾಲೂಕು ಕುಪ್ಪಳಿಸಿ ಗ್ರಾಮದ ರುದ್ರಪ್ಪ ತೀರ್ಥಪ್ಪ ಕಾಡಪ್ಪನವರಂತ ಇದ್ದು, ನಾನು ಪ್ರ- ಒಂದು ಸಣ್ಣ ಶಸ್ತ್ರ ಚಿಕಿತ್ಸೆ ಆಗ್ಬೇಕಾಗಿತ್ತು ಈಗ ಒಂದ್ ಎರಡು ತಿಂಗಳ ಹಿಂದೆ. ನಾನು ಪ್ರೈವೇಟ್ ದವಾಖಾನೆಯಲ್ಲಿ ಎಸ್ ಡಿ ಎಂ ಆಸ್ಪತ್ರೆಗೆ ಹೋಗಿ ಕೇಳಿದಾಗ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ಅಂತ ಹೇಳಿದ್ರು. ಆದ್ರೆ ನಾನು ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನಮ್ಮ ಆ, ಯಾರೋ ಗುರ್ತಲ್ ಡಾಕ್ಟರ್ ಸಂಪರ್ಕ ಮಾಡಿದಾಗ ಅವ್ರು ಪ್ರೈವೇಟ್ ಡಾಕ್ಟರ್ ಹೋಗ್ರಿ, ನಮ್ಮ ಆಯುಷ್ಮಾನ್ ಇಲಾಖೆಯಿಂದ ನಿಮ್ಗೆಲ್ಲ ಉಚಿತವಾಗಿ ಆಪರೇಷನ್ ಮಾಡ್ತಾರ ಅಂದ್ರು. ಸ- ಸಹಯೋಗ ಗೌರ್ಮೆಂಟ್ ಆಸ್ಪತ್ರೆ ಹಾಗೂ ನಮ್ಮ ಆಯುಷ್ಮಾನ್ ಇಲಾಖೆ ಸಂಪರ್ಕ ಎರಡು ಕೂಡ್ಕೊಂಡು ನಿಮ್ಗೆ ಉಚಿತವಾಗಿ ಆಪರೇಷನ್ ಮಾಡ್ತಾರೆ. ಅದಕ್ಕೆ ನಾನು ಅಲ್ಲಿ ಹೋದಾಗ ಎಲ್ಲಾ ಉಚಿತವಾಗಿ ನನಗೆ ಆಪರೇಷನ್ ಮಾಡಿ ಪ್ರತಿ ತಿಂಗಳು ನನಗೆ ಈಗೂ ಫೋನ್ ಹಚ್ತಾರೆ ಅವರು, ನಿಮ್ಗೆ ಆಪರೇಷನ್ ಸಕ್ಸಸ್ ಆಯ್ತಾ, ಗುಣಮುಖರಾಗಿದ್ದೀರಾ, ಏನಾದ್ರು ತೊಂದರೆ ಇದೆಯಾ ಅಂತ. ನಮ್ ಜೊತೆಗೆ ಅಲ್ಲಿ ಆಯುಷ್ಮಾನ್ ಇಲಾಖೆಯಲ್ಲಿ ನಿಂತ್ಕೊಂಡು ಫೋಟೋನು ಹೊಡ್ಸ್ಕೊಂಡು ಹೋದ್ರೆ. ಇಷ್ಟೊಂದು ಯೋಜನೆಗಳು ಸಕ್ಸಸ್ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಹೊಸ ಗೆತ್ತೂರ್ ಗ್ರಾಮ ಪಂಚಾಯತಿಯ ಇಲ್ಲಿ ವರ್ತಕ್ಕಂತ ನಾವು ಯಲ್ಲಪ್ಪ ಕುರುಬರವರು ಒಬ್ಬ ರೈತ ಹಾಗೂ ವಿದ್ಯಾವಂತರು ಹೌದು. ಆದ್ರಿಂದ ಪ್ರಧಾನ ಮಂತ್ರಿಯವರು ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ನಮಗೆ ಪ್ರತಿ ವರ್ಷಕ್ಕೆ ಆರು ಸಾವಿರದಂತೆ ಬರುತ್ತದೆ. ಆ ಹಣವನ್ನ ರೈತರ ಸಮಸ್ಯೆಗಳಿಗೆ ಅಥವಾ ಬೀಜೋಪಚಾರಕ್ಕಾಗಿರ್ಬೋದು ಅಥವಾ ಗೊಬ್ಬರಕ್ಕಾಗಿರ್ಬೋದು, ಇನ್ನಿತರೆ ಯಾವುದೇ ಒಂದು ಅವಶ್ಯಕತೆಗೆ ಬಳಸಿಕೊಳ್ಳಲು ಉಪಯೋಗ ಆಗಿರುತ್ತದೆ. ಆದ್ರಿಂದ ಮೋದಿಜಿಯವರಿಗೆ ಒಂದು thanks.
ನನ್ನ ಹೆಸರು ಮೌನೇಶ್ ಕಮ್ಮಾರ್ ಅಂತ ಹೇಳಿ ಸರ್. ನಾನು P M S K loan ತೊಗೊಂಡಿದ್ದೆ. ನನಗೆ ಈಗ ಸ್ವಲ್ಪ ಭಾಳ ಕಷ್ಟದಾಗಿದ್ದೀನಿ ನಾನು. P M S K loan ತೊಗೊಂಡಿಂದ ಸ್ವಲ್ಪ ಭಾಳ ಹೆಲ್ಪ್ ಆಗೈತೆ ಸರ್. ಉಪಯೋಗ ಅಂದ್ರೆ ಸರ್, ನಾನು ಮಿಷನ್ ಎಲ್ಲ ತೊಗೊಂಡೇನ್ರಿ, ಕಾರ್ಪೆಂಟರ್ ವರ್ಕಿಗೆಲ್ಲ ಮಿಷನ್ ಬೇಕಾಗಿರೋ ಐಟಮ್ಸ್ ಎಲ್ಲ ನನಗೆ ಒಳ್ಳೇದಾಗೈತ್ರಿ ಸರ್. ಭಾಳ ಕಷ್ಟದಾಗಿದ್ದೆ ನಾನು, ಯಾರು ಕೂಡ ನನಗೆ ಹೆಲ್ಪ್ ಮಾಡಿರಲಿಲ್ಲ. ಪಿ ಎಂ ಲೋನಿಂದ ಕೆ ವಿ ಜಿ ಬ್ಯಾಂಕ್, ಹೊಸರೀತಿ ಕೆ ವಿ ಜಿ ಬ್ಯಾಂಕಿಂದ ತೊಗೊಂಡಿದ್ದೀನಿ ಸರ್. ಏಳು ಲಕ್ಷ ಕೊಟ್ಟಿದ್ದೀನಿ ಸರ್. Thank you.
Mantesh ಒಬ್ಬಣ್ಣನವರು. ಈ ಪ್ರಧಾನ ಯೋಜನೆ ಸುರಕ್ಷಾ ಯೋಜನೆ, ಇದು ತಿಂಗಳಿಗೆ ಇಪ್ಪತ್ತು ರೂಪಾಯಿ. ಪ್ರಧಾನ ಮಂತ್ರಿ ಯೋಜನೆ, ಜೀವನ ಜ್ಯೋತಿ ಯೋಜನೆ ವರ್ಷಕ್ಕೆ ನಾಲ್ಕುನೂರ ಮೂವತ್ತಾರು. ಈ ಯೋಜನೆಯಿಂದ ನಮಗೆ ಸಂಪೂರ್ಣ ಸುರಕ್ಷಾ ಯೋಜನೆಯಲ್ಲಿ ನಮಗೆ ಒಂದು ಇದು ಆಗಿರುತ್ತದೆ. ದುಡ್ಡು ಎರಡು ಲಕ್ಷ ರೂಪಾಯಿ ನಮ್ಮ ಪಾಸ್ಬುಕ್ಗೆ ಎಂಟ್ರಿ ಆಗಿರುತ್ತದೆ. ಇದರಿಂದ ಮೋದಿಯವರಿಗೆ thanks ಹೇಳಲಿಕ್ಕೆ ಇಷ್ಟಪಡುತ್ತೇನೆ.
ನನ್ನ ಹೆಸರು ಕಿರಣ್ ಅಶೋಕ್ ಸವದಿ, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ, ಸಿಂಗೇಳಿ ಸಿಂಗಾಪುರ ಗ್ರಾಮ ಪಂಚಾಯತಿಯಿಂದ, ಸಿಂಗೇಳಿ ಸಿಂಗಾಪುರ ಗ್ರಾಮ. ನಾನು ಆ, ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ ನಮ್ಮ ತಂದೆಯವರು ಆ, ಒಂದು ಫಲಾನುಭವಿ ಕೂಡ ಆಗಿದ್ದಾರೆ. ಅದರಲ್ಲಿ ಲಾಸ್ಟ್ ಟೈಮ್ ಇವಾಗ ಒಂದ್ ವರ್ಷ ಆಯ್ತು ಅವ್ರು ಎಕ್ಸ್ಪೈರ್ ಆಗಿ. ಆ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಿಂದ ಈಗೇನು ಪ್ರಧಾನಮಂತ್ರಿಗಳು ಈ ಒಂದು ಹಲವಾರು ಯೋಜನೆಗಳಲ್ಲಿ ಪ್ರಧಾನ ಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗಿರ್ಬೋದು, ಪಿ ಎಂ ಎಸ್ ಬಿ ಆಗಿರ್ಬೋದು, ಹೀಗೆ ಕೇಂದ್ರ ಸರ್ಕಾರದಿಂದ ಆ, ಹಲವಾರು ಯೋಜನೆಗಳನ್ನ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಆಗ್ಲಿ, ಪ್ರ- ಭಾರತದ ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ, ನಾಗರಿಕರಿಗೂ ಕೂಡ ಈ ಒಂದು ಯೋಜನೆಗಳನ್ನ ಆ ಪ್ರತಿಯೊಂದು ಮನೆ ಮನೆಗೂ ನಾಗರಿಕನು ಪಡಿಬೇಕು ಅನ್ನೋ ಒಂದು ಆಸೆಯನ್ನ ಇಟ್ಕೊಂಡು, ಹಾಗೆ ಯಾವುದೇ ಒಬ್ಬ ಆ ನಾಗರಿಕನು ಕೂಡ ಅಥವಾ ಒಂದು ಮನೆಯಲ್ಲಿ ಆರ್ಥಿಕವಾಗಿ ಅವನೊಂದು ಸದೃಢವಾಗಿ ನಿಲ್ಬೇಕು, ಆ ಫಲಾನುಭವಿ ಏನಾದ್ರೂ ಎಕ್ಸ್ಪೈರ್ ಆದ್ರು ಅಂತ ಅಂದ್ರೆ ಅದಕ್ಕೆ ನಾವು ಒಂದ್ ವರ್ಷಕ್ಕೆ ನಾಲ್ಕುನೂರ ಮೂವತ್ತಾರು ರೂಪಾಯಿ ಈ ತರ ಪ್ರೀಮಿಯಂ ಕಟ್ಬಿಟ್ಟು ನಾವು ಈಗ ಆ ಫಲ ಪ- ಇದನ್ನ ಆ, ಏನೋ ಒಂದು ಯೋಜನೆಯನ್ನ ಫಲಾನುಭವಿ ನಾವು ಆಗ್ಬೇಕು ಅಂತ ಹೇಳಂದ್ರೆ ಪ್ರತಿ ವರ್ಷನೂ ನಾವು ಅದ್ರ ಬಗ್ಗೆ ರಿನ್ಯೂವಲ್ ಮಾಡ್ಬೇಕಾಯ್ತೆ. ಪ್ರತಿಯೊಬ್ಬರಿಗೂ ಅದ್ರ ಬಗ್ಗೆ ಅರಿವಿತ್ತು ಅಂತ ಹೇಳಂದ್ರೆ ಆ ಯೋಜನೆಯನ್ನ ನಾವು ಪಡಿಬಹುದು. ಪಡೆದು ನಮ್ಮ ಸುತ್ತಮುತ್ತಲು ಇ- ಇರುವಂತ ಒಂದು ಜನರಿಗೂ ಕೂಡ ಆ ಯೋಜನೆ ಬಗ್ಗೆ ತಿಳಿಸಬಹುದು. ಆ ಯೋಜನೆನ ನಮ್ಮ ತಂದೆಯವರು ಲಾಸ್ಟ್ ಆಗಿ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ತಂದೆಯವರು ತೀರ್ಕೊಂಡ್ರು. ಆ ತೀರ್ಕೊಂಡ ನಂತರ ನಾನು ಅದರ ಫಲಾನುಭವಿಯ ನಾಮಿನಿ ಆಗಿದ್ದೆ. ಆ ನಾಮಿನಿ ಆದ ಕೂಡ ನನ್ನ ನಾನು ಅದಕ್ಕೆ ನಮ್ಮ ತ- ತಂದೆಯವ್ರಿಗೆ ಏನ್ ಸರ್ಟಿಫಿಕೇಟ್ಸ್ ಇದ್ವು ಅದನ್ನೆಲ್ಲ ಡೊನೇಟ್ ಮಾಡಿದ ನಂತರ ನನ್ಗೆ ಒಂದು ಎರಡ್ ತಿಂಗಳು ಮೂರ್ ತಿಂಗಳಲ್ಲಿ ಆ ಅಮೌಂಟ್ ಡೈರೆಕ್ಟ್ ಆಗಿ ನಾಮಿನಿ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಅದರಿಂದ ನಮ್ಮ ಮನೆಯ ಆರ್ಥಿಕವಾಗಿ ಹಾಗೂ ಸಮಾಜದಲ್ಲಿ ಏನೋ ಒಂದು ಸಂಕಷ್ಟದಿಂದ ನಾನು ಪರ ಪಾರಾಗ್ಬೇಕು ಅಂತ ಹೇಳಿದ್ರೆ ಆ ಒಂದಿಷ್ಟು ಹಣ ನಮ್ಗೆ ಒಂದು ಸಣ್ಣ ಏನು ಇನ್ಶೂರೆನ್ಸ್ ಇರುತ್ತೆ, ಅದರಿಂದ ಕೂಡ ನಾವು ಆರ್ಥಿಕವಾಗಿ ಬೆಳಿಬಹುದು. ಆ ಒಂದು ಹಲವಾರು ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು. ಹಾಗಾಗಿ ಈ ಅಂತ ಇಂಥ ಯೋಜನೆಗಳನ್ನು ಮಾಡಿಕೊಟ್ಟಂತ ನಮ್ಮ ಪ್ರಧಾನಮಂತ್ರಿಗಳಿಗೆ ನಾನು ಇಲ್ಲಿಂದ ನೇ- ನೇರವಾಗಿ ಅವ್ರನ್ನ ಸಂಪರ್ಕ ಮಾಡದೇ ಇರ್ಬೋದು, ಆದ್ರೆ ಆ ಪ್ರತ್ಯಕ್ಷವಾಗಿ ನಾನು ಅವರು ನಮ್ಮ ಜೊತೆಗಿದ್ದಾರೆ ಅಂತ ತಿಳ್ಕೊಂಡು ಅವ್ರಿಗೆ ಧನ್ಯವಾದನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಈ ಪ್ರಧಾನಮಂತ್ರಿ ಅವರಿಂದ ಈ ಏನು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಏನಿದೆ, ಇದು ಇನ್ನು ಯಶಸ್ವಿ ಆಗ್ಬೇಕಂದ್ರೆ ಪ್ರತಿಯೊಬ್ಬ ನಾಗರಿಕನು ಕೂಡ ಹಲವಾರು ಯೋಜನೆಗಳನ್ನ ಅವರು ಮಾಡಿದಾರಲ್ಲ, ಅದನ್ನ ಯಾವಾಗ ಸದುಪಯೋಗ ಪಡಿಸ್ಕೊಂತಾರೆ ಅವಾಗ ನಮ್ಮ ಭಾರತ ವಿಕಸಿತ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಹೇಳಿ ಗ್ರಾಮ ಪಂಚಾಯತಿ ಸದಸ್ಯರು ನಾವು. ಈಗ ಕಿಸಾನ್ ಸನ್ಮಾನ್ ಯೋಜನೆ ಒಳಗೆ ಮೋದಿ ಅವರು ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಅಂತಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಕೊಟ್ಟಿರ್ತಾರ. ಆ ಆರು ಸಾವಿರ ರೂಪಾಯಿ ಕೊಟ್ಟಂತ ರೈತರಿಗೆ ಕೃಷಿ ಚಟುವಟಿಕೆ ಬಹಳ ಉಪಯೋಗ ಆಗ್ತದೆ. ಇಂಥ ಯೋಜನೆಗಳನ್ನು ಮೋದಿಯವರು ಹತ್ತು ಹಲವಾರು ಯೋಜನೆಗಳನ್ನು ಮಾಡ್ತಾರ. ಅದು ಇನ್ನೂ ರೈತರಿಗೆ, ಸಾರ್ವಜನಿಕರು ಇನ್ನೂ ಯೋಜನೆಗಳನ್ನ ಕೆಲವು ಮುಟ್ಟಿಲ್ಲ. ಇದು ಭಾರತ್ ಜೋಡೋ ಯೋಜನೆಯನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತರಬೇಕು. ಇಂಥ ಮೋದಿ ಯೋಜನೆಗಳನ್ನ ನಾವು ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿ ಹೇಳಿ ನನ್ನ ಮಾತು.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಗೂ ಹೋಗುವ ವಾಹನದಲ್ಲಿ ಪ್ರೊಜೆಕ್ಟರ್ ಮುಖಾಂತರ ಕೇಂದ್ರ ಸರ್ಕಾರದ ಐವತ್ತೆರಡು ಯೋಜನೆಗಳ ಕುರಿತ ಕಿರುಚಿತ್ರವನ್ನು ಪ್ರದರ್ಶಿಸಲಾಗುತ್ತದೆ. ಇದುವರೆಗೆ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಫಲಾನುಭವಿಗಳ ಅನಿಸಿಕೆಯನ್ನು ಆಧರಿಸಿದ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.